ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಯೇಸು ಸ್ವಾಮಿ ಒಂದು ವಿಶೇಷವಾದಂಥ ವಿಶಿಷ್ಟವಾದಂಥ ಮಾತನ್ನ ತಿಳಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯವನ್ನ ಕೇಳಿ ಅದರ ಪ್ರಕಾರವಾಗಿ ನಡೆದುಕೊಳ್ಳುವಂಥದ್ದು ಏನಾಗಿದೆ ಅಲ್ವಾ, ಅದೇ ನಿಜವಾಗಿರುವಂಥ ಧನ್ಯತೆಯಾಗಿದೆ ಎಂಬುದಾಗಿ. ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸುವಂಥದ್ದೇ ನಿಜವಾದಂಥ ಧನ್ಯತೆ. ದೇವರು ಹೇಳಿದಂಥ ಮಾರ್ಗದಲ್ಲಿ ನಡೆಯುವಂಥದ್ದೇ ನಿಜವಾದಂಥ ಧನ್ಯತೆಯಾಗಿದೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದದಲ್ಲಿ ಪ್ರಾರಂಭದಿಂದ ಮುಗಿಯುವವರೆಗೂ ಕೂಡ ನಾವು ಏನು ಹೇಳ್ತಾ ಇದ್ದೇವೆ, ಆದಿಕಾಂಡ ಪುಸ್ತಕ ಮೊದಲುಗೊಂಡು ಪ್ರಕಟಣೆ ಪುಸ್ತಕದವರೆಗೂ ಕೂಡ ಯಾವ ಭಕ್ತರು ದೇವರ ಮಾತಿಗೆ ಒಳಗಾಗಿ ವಿಧೇಯರಾಗಿ ಅವರು ನಡೆದುಕೊಂಡಿದ್ದಾರೋ ಅವರು ಪ್ರತಿಯೊಂದು ವಿಷಯದಲ್ಲಿ ದೇವರಿಂದ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ ಪ್ರೇರೆ. ದೇವರು ನಮ್ಮ ಮೇಲೆ ಯಾವ ಒಂದು ವಿಷಯದಲ್ಲಿ ನಾವು ನೋಡುವಾಗ ಕೋಪವುಳ್ಳವನಾಗಿರ್ತಾನಂದ್ರೆ ಆತನ ಮಾತಿಗೆ ನಾವು ತಪ್ಪು ತಪ್ಪಿ ನಡೆಯುವಂಥ ಸಮಯದಲ್ಲಿ ಆತನು ಹೇಳಿರ್ತಾನೆ, ಇದು ಒಳ್ಳೆಯ ಒಂದು ಮಾರ್ಗ, ಈ ರೀತಿಯಾಗಿ ನೀವು ಜೀವಿಸಬೇಕಂತೇಳಿ ಆ ಒಂದು ಮಾರ್ಗವನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ಹಿಂದಕ್ಕಾಗಲಿ ತಿರುಗಿದಾಗ ನಾವು ದೇವರ ಉಗ್ರ ಕೋಪಕ್ಕೆ ಬಲಿಯಾದಂಥವ್ರು ಆಗ್ತೀವಿ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ದೇವರ ವಾಕ್ಯವನ್ನು ಕೇಳುವುದರಿಂದ ಅದರ ಪ್ರಕಾರವಾಗಿ ನೀನು ನಡೆಯುವುದರಿಂದ ನಿನಗೆ ಆಶೀರ್ವಾದ ಬಂದರೆ, ದೇವರ ವಾಕ್ಯವನ್ನು ಒಂದು ವೇಳೆ ನೀನು ಕೇಳಲಾರದೆ ಇದ್ದರೆ ಶಾಪಗಳು ಏನಾಗ್ತವಂತೆ ಆಳ್ವಿಕೆ ಮಾಡ್ತವೆ ಎಂಬುದಾಗಿ ಧರ್ಮೋಪದೇಶ ಕಾಂಡ ಪುಸ್ತಕ ಇಪ್ಪತ್ತೆಂಟನೇ ಅಧ್ಯಾಯ ಮೊದಲು ಹದಿನಾಲ್ಕು ವಚನಗಳು ಆಶೀರ್ವಾದದ ವಚನಗಳಾಗಿ ಉಳಿದಿರ್ತಕ್ಕಂಥ ಕ ಆ ಒಂದು ಹದಿನೈದು ವಚನಗಳಿಂದ ಕೊನೆಯ ವಚನದವರೆಗೂ ಶಾಪದ ವಚನಗಳಾಗಿ ನಲ್ಲಿ ನಾವು ನೋಡ್ತಾ ಇದ್ದೇವೆ. ನನ್ನ ಮಾತನ್ನು ನೀವು ಕೈಕೊಂಡು ನಡೆಯುವವರಾಗಬೇಕು. ನಾನು ಪರಿಶುದ್ಧನಾದಂಥ ದೇವರು, ನೀವು ಪರಿಶುದ್ಧರಾಗಿ ಈ ಲೋಕದಲ್ಲಿ ಇರಬೇಕು. ನೀವು ಶುದ್ಧರಾದಂಥ ಜನಾಂಗವಾಗಿದ್ದೀರಿ, ನೀವು ನನ್ನ ಸ್ವಕೀಯ ಜನಾಂಗದವರಾಗಿದ್ದೀರಿ, ನೀವು ಆರಿಸಿಕೊಂಡಂಥ ಜನಾಂಗದವರಾಗಿದ್ದೀರಿ, ನೀವು ನನ್ನ ಮಕ್ಕಳಾಗೋದಕ್ಕೆ ಕರೆಯಲ್ಪಟ್ಟಂಥ ಜನಾಂಗದವರಾಗಿದ್ದೀರಿ. ಭೂಮಿ ಆಕಾಶ ಉಂಟಾಗೋದಕ್ಕಿಂತ ಮುಂಚಿತವಾಗಿ, ಜಗದುತ್ಪತ್ತಿಗೆ ಮುಂಚಿತವಾಗಿ ನಾನು ನಿಮ್ಮನ್ನು ಎಲ್ಲ ಜನಾಂಗಗಳ ಮಧ್ಯದಲ್ಲಿ ಆರಿಸಿ ನಾನು ನಿಮ್ಮನ್ನು ತೆಗೆದುಕೊಂಡಿದ್ದೇನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ದೇವರ ಮಕ್ಕಳಾದಂಥ ನಾವು ದೇವರಿಗೆ ವಿಧೇಯತೆಯನ್ನು ತೋರಿಸುವಂಥದ್ದು ಬಹಳ ಮುಖ್ಯ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಒಬ್ಬ ತಾಯಿ ಬಂದು ಹೇಳ್ತಾ ಇದ್ದಾಳೆ, ಅಪ್ಪ ನಿನ್ನನ್ನು ಹೊತ್ತಂತ ಗರ್ಭ, ನೀನು ಕುಡಿದಿರ್ತಕ್ಕಂಥ ಆ ಒಂದು ಏನಂತ ಹೇಳ್ತಾರೆ, ಚಿಕ್ಕ ಮಗುವಾಗಿರ್ತಕ್ಕಂಥ ನೀನು ಒಂದು ಸ್ತನ್ಯಗಳನ್ನು ಯಾವ್ದನ್ನು ಕುಡಿದಿದೆ, ಅವು ಧನ್ಯವಾದಗಳು ಎಂಬುದಾಗಿ, ಅಂದರೆ ಮರಿಯಳು ಧನ್ಯಳು ಎಂಬುದಾಗಿ ಆ ತಾಯಿ ಹೇಳಿದಂಥ ಸಮಯದಲ್ಲಿ ಸ್ವಾಮಿಯವರು ಹೇಳ್ತಾ ಇದ್ದಾರೆ, ನೀನು ಹಾಗನ್ನ ಬೇಡ. ಹಲ್ಲೆಲೂಯಾ. ಮರಿಯಳು ಧನ್ಯಳಲ್ಲ, ಯಾರು ಧನ್ಯರಂತೆ? ದೇವರ ಮಾತನ್ನ ಕೇಳಿ ಆ ಒಂದು ವಾಕ್ಯವನ್ನ ಕೇಳಿ ಅದಕ್ಕೆ ಸರಿಯಾಗಿ ನಡೆದುಕೊಳ್ಳುವವರು. ಹಲ್ಲೆಲೂಯಾ, ಪ್ರೈಸ್. ನಮ್ಗೆ ನಾವು ನೋಡ್ತಾ ಈಗ ಯಾವುದಾದ್ರೂ ಹೊಲಕ್ಕೆ ಹೋದಂಥ ಸಮಯದಲ್ಲಿ ಏನಾದರೂ ರೋಗ ಬಂದಿದೆ ಅಂತ ಹೇಳಿ ಹೇಳಿದ ತಕ್ಷಣ ನಾವೇನು ಮಾಡ್ತೀವಿ, ಆ ರೋಗಕ್ಕೆ ಮದ್ದಿದೆ ಅಂದ ತಕ್ಷಣ ಇರ್ಲಿ ಬಿಡಿ, ಮದ್ದು ಯಾವುದಾದ್ರೂ ಇರಲಿ ಅಂತೇಳಿ ನಾವು ಕೇಳಿ ಹಂಗೆ ಬಿಟ್ಬಿಡ್ತೀವಿ. ಅಲ್ಲಲ್ಲಿ ನಾವೇನು ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮದ್ದು ಯಾವ